Hello friends, welcome to KANAMADI I A S and K A S YouTube channel. I hope you all are doing well. Okay, so K A S mains test series ಬಗ್ಗೆ ಏನಾದರೂ ಸ್ಟಾರ್ಟ್ ಮಾಡ್ತಿದ್ರೆ ಹೇಳಿ ಸರ್ ಅಂತ ಕೂಡ ಕೆಲವೊಂದಿಷ್ಟು ಜನ ಕೇಳಿದ್ರಿ. Yes, it's time to start ನಾವು. ಯಾರೂ ಕೂಡ ಒಂದೇ ಒಂದು ದಿನ ಟೈಮ್ ವೇಸ್ಟ್ ಮಾಡಬೇಡ್ರಿ. ಕೆ ಎ ಎಸ್ ಮೇನ್ಸ್ ಟೆಸ್ಟ್ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಆ್ಯಂಡ್ ಅದಕ್ಕೆ ನೀವು ಕೂಡ ನಿಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿರಿ. ಯಾರೂ ಕೂಡ ಸರ್ ನಾನು ಪ್ರಿಲಿಮ್ಸೇ ಪಾಸ್ ಆಗ್ತೀನಿ ಇಲ್ಲೋ, ಏನಾಗುತ್ತೋ ಅನ್ನೋ ಗೊತ್ತಿಲ್ಲ ಅನ್ನುವಂಥ ಡೈಲಾಮ ಒಳಗೆ ಯಾರಿದ್ದೀರಿ, ಮೀನ್ಸ್ ನಿಮ್ಮ ಸ್ಕೋರ್ ಎಷ್ಟಾಗಿದೆ, ನೀವು ಡೈಲಾಮ ಒಳಗೆ ಯಾರಾದರೂ ಇದ್ದರೆ general studies, general merit, okay, G M ಇದ್ದವರು one sixty to one seventy ಎಲ್ಲ ಯಾರ್ದಾಗಿದೆ, ನೀವು ನಿಮ್ಮ ಪ್ರಿಪ್ರೇಷನ್ನ ಶುರು ಮಾಡ್ಬೋದು. I am talking about general merit. Okay, ಅದು ಆದಮೇಲೆ general merit girls, okay, one forty to one fifty ಯಾರ್ದಿದೆ, ನೀವು ಕೂಡ ನಿಮ್ಮ ಪ್ರಿಪ್ರೇಷನ್ನ ಶುರು ಮಾಡ್ಬೋದು ಫ್ರೆಂಡ್ಸ್. ಓಕೆ, ಆ್ಯಂಡ್ ಸರೌಂಡಿಂಗ್, ನಿಮ್ಮ ಸರೌಂಡಿಂಗ್ ಎಲ್ಲ ಬೇರೆ ಬೇರೆದವರೆಲ್ಲ ಬೇರೆ ಬೇರೆ ಥರ ಮಾತಾಡ್ತಿರ್ತಾರೆ. ಒಂದು ಎಕ್ಸಾಮ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಅಂತ ಹೇಳ್ತಿರ್ತಾರೆ, ಆ್ಯಂಡ್ ರೀ ಎಕ್ಸಾಮ್ ಆಗುತ್ತೆ ಅಂತ ಕೂಡ ಕೆಲವೊಂದು ಜನ ಹರಡಿಸ್ತಿದ್ದಾರೆ. No friends, try to understand student problem. ವಿದ್ಯಾರ್ಥಿಗಳ ಪ್ರಾಬ್ಲಮ್ನ ಅರ್ಥ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇದೆ. ಆಲ್ರೆಡಿ ಎರಡನೇ ಸರ್ತಿ ಎಕ್ಸಾಮ್ ಆಗಿದೆ. ಈ ಮಿಸ್ಟೇಕ್ಗಳು ಈಗಲ್ಲ, ಇನ್ನೊಂದು ಶತಮಾನ ಹೋದರೂ ಕೂಡ ಅದು ಮಷಿನ್ ಮಾಡುವಂಥ ಎರರ್ಸ್ಗಳನ್ನು ಕಡಿಮೆ ಮಾಡೋದು ತುಂಬ ಕಷ್ಟ. ಎಸ್, ಮಿಸ್ಟೇಕ್ ಆಗಬಾರ್ದು ನನಗೆ ಗೊತ್ತಿದೆ, ಬಟ್ it is happening. ಅದಕ್ಕೇನಾದರೂ ವ್ಯವಸ್ಥೆ ಮಾಡಬೇಕು. ಬಟ್ ಯಾರು ಬರೆದು ಲಾಸ್ಟ್ ಟೈಮ್ ಕೂಡ ಚೆನ್ನಾಗಿ ಸ್ಕೋರ್ ಮಾಡಿದ್ರು ಆ ವಿದ್ಯಾರ್ಥಿಗಳು ಸಫರ್ ಆಗಬಾರ್ದು. ಈ ಬಾರಿ ಏನು ಯಾರ್ಯಾರೆಲ್ಲ ವಿದ್ಯಾರ್ಥಿಗಳು ಸ್ಕೋರ್ ಮಾಡಿದ್ದೀರಾ ನೀವು ಕೂಡ ಸಫರ್ ಆಗಬಾರ್ದು. ಈಗ ಒಬ್ಬರು ಎಕ್ಸಾಮ್ ಬರೆದವ್ರದ್ದು ಸ್ಕೋರ್ ಆಗಿಲ್ಲ ಅಂತ ರೀ ಎಕ್ಸಾಮ್ ಅನ್ನೋದು ಇದನ್ನ ಮಾಡೋದು ಇದು ಡೆಫಿನೆಟ್ಲಿ ನ್ಯಾಯಯುತವಲ್ಲ. ಸೊ ಯಾರ್ಯಾರು ಆ ಥರ ಮಾಡ್ಕೋತ ಅಡ್ಡಾಡ್ತಿದ್ದಾರೆ ಅವರೆಲ್ಲ ಮಾಡಲಿ. ಆ್ಯಂಡ್ ನನಗೆ ಗೊತ್ತಿಲ್ಲ, ನಾವೆಲ್ಲ ಎಥಿಕ್ಸ್ ಎಲ್ಲ ಓದ್ತೀವಿ ಈ U P S C K P S C preparation ಒಳಗೆ ಹೆಂಗೆ ಒಂದು ಸ್ಟೂಡೆಂಟ್ಸ್ ಇಮೋಷನ್ಸ್ ಜೊತೆ ಆಟ ಆಡ್ತಾರೆ, ಆ ಥರ ಮಾಡಬಾರ್ದು. ಯಾರು ಆ ಥರ ಮಾಡ್ತಾರೆ ಅದನ್ನು ಮಾಡ್ಕೊಳ್ಳಿ, ಯಾರು ಫಾಲೋ ಮಾಡ್ತಾರೆ ಅದನ್ನು ಮಾಡಲಿ. ಬಟ್ ನನ್ನ ಉದ್ದೇಶ ಇಷ್ಟೇ, ನಿಮ್ಮ ಪ್ರಿಲಿಮ್ಸ್ ಒಳಗೆ ಇಷ್ಟು ಸ್ಕೋರ್ ಬಂದಿದೆಯಾ, ನೀವು ಆರಾಮಾಗಿ ಕಣ್ಣು ಮುಚ್ಚಿ ನಿಮ್ಮ ಮೇನ್ಸ್ ಪ್ರಿಪ್ರೇಷನ್ಗೆ ಶುರು ಮಾಡಿ friends. In case in case ನೋಡಿ ಎಕ್ಸಾಕ್ಟ್ಲಿ ಕಟಪ್ ಎಷ್ಟಿರ್ಬೋದು, even I don't know, even K P S C don't know, even C M of Karnataka don't know. Okay, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದರೆ ಕ್ವಶನ್ ಪೇಪರ್ ಪ್ಯಾಟರ್ನ ನೋಡಿದರೆ, ಕ್ವಶನ್ ಬಂದಿರುವಂಥ ರೀತಿನ ನೋಡಿದರೆ, this much score is enough to crack the exam. Okay, ಪ್ರಿಲಿಮ್ಸಲ್ಲಿ ನಿಮಗೆ ಅದನ್ನು ಕ್ರ್ಯಾಕ್ ಮಾಡೋಕ್ಕೆ ಎಷ್ಟು ಮಾರ್ಕ್ಸ್ ಬೇಕಾಗಿದವೋ ಅಷ್ಟು ಬಂದಿದ್ದಾವೆ. ನೀವು ಅಸ್ಯೂಮ್ ಮಾಡಿ ದಟ್ ನೀವು ಡೆಫಿನೆಟ್ಲಿ ಕ್ರ್ಯಾಕ್ ಮಾಡ್ತೀರಾ ಅಂತ ಹೇಳಿ ಇಷ್ಟು ಮಾರ್ಕ್ಸ್ ಬಂದಿತ್ತು ಅಂದರೆ ನೀವು ನಿಮ್ಮ ಮೇನ್ಸ್ ಪ್ರಿಪ್ರೇಷನ್ ಶುರು ಮಾಡ್ಬೋದು. ಈವನ್ ನೀವು ಪಿ ಎಸ್ ಐ ಓದೋರಾಗಿದ್ದೀರಾ, ನಿಮ್ದು ಅಷ್ಟು ಮಾರ್ಕ್ಸ್ ಬರ್ತಾ ಇದೆ ಅಂದರೂ ಕೂಡ ನಿಮ್ಮ ಮೇನ್ಸ್ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿರಿ. ಆ್ಯಂಡ್ ಯಾರ್ಯಾರೆಲ್ಲ ಎಕ್ಸಾಮ್ ಬರ್ದಿರಿ ಆ ಒಂದು ಮಾರ್ಕ್ಸ್ನ ನೋಡಲಿಕ್ಕೆ ಹೆದರಬೇಡ್ರಿ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, see, to be or to not be, ನೀವು ಪ್ರಿಪ್ರೇಷನ್ ಮಾಡ್ತೀರಿ, ಕಂಪ್ಲೀಟಾಗಿ ಮಾಡಿ. ಓಕೆ, ಇವತ್ತಿಂದನೇ ಸ್ಟಾರ್ಟ್ ಮಾಡಿ, ಮಾಡೋದಿಲ್ಲ ಬಿಟ್ಟಾಕಿ. ಓಕೆ, ಸೊ ಡೈಲಮ ಒಳಗಿರಬೇಡ್ರಿ, ಆಮೇಲೆ ಹೆದರಿಕೆ ಬರುತ್ತೆ ಅದು ಬರುತ್ತೆ ಅಂದ್ಕೊಂಡು ಕೂಡಬೇಡ್ರಿ. ಓಕೆ, ಸೊ ಆ ಥರ ಮಾಡೋ ಬದಲಿ ನೀವು ಬೆಟರ್ ಏನು ಮಾಡ್ರಿ ಅಂದರೆ ಚೆಕ್ ಮಾಡಿರಿ, ಮಾರ್ಕ್ಸ್ ಚೆಕ್ ಮಾಡಿರಿ, ಇಷ್ಟು ಮಾರ್ಕ್ಸ್ ಬರ್ತಿದ್ರೆ. ಎದಕ್ಕಂದರೆ ಮೂರು ತಿಂಗಳೊಳಗೆ ಎಸ್ ಮೇನ್ಸ್ ಎಕ್ಸಾಮ್ನ ಪಾಸ್ ಆಗೋಕ್ಕೆ ಪಾಸಿಬಿಲಿಟಿ ಇದೆ ಫ್ರೆಂಡ್ಸ್. ಓಕೆ, ನೀವು ಆಲ್ರೆಡಿ ಪ್ರಿಲಿಮ್ಸ್ಗೆ ತಯಾರಿ ಮಾಡಿರ್ತೀರಿ, ಪ್ರಿಲಿಮ್ಸ್ ಪಾಸ್ ಆಗುವಷ್ಟು ಕೆಪಾಸಿಟಿ ನಿಮ್ಮ ಹತ್ರ ಇದೆ ಅಂದರೆ ನಿಮಗೆ ಮೇನ್ಸ್ ಎಕ್ಸಾಮಲ್ಲೂ ಕೂಡ ಸೇಮ್ ಸಿಲೆಬಸ್ಸೇ ಇರುತ್ತೆ. ಪ್ರಿಲಿಮ್ಸ್ ಒಳಗೆ ಆಬ್ಜೆಕ್ಟಿವ್ ಟೈಪ್ ಇರುತ್ತೆ, ಇದು ಸಬ್ಜೆಕ್ಟಿವ್ ಟೈಪ್ ಇರುತ್ತೆ. ನಾನು ಯಾವತ್ತೂ ಹೇಳ್ತಿರ್ತೀನಿ ವಿದ್ಯಾರ್ಥಿಗಳಿಗೆ, ಈ ಆಬ್ಜೆಕ್ಟಿವ್ ಟೈಪ್ ಏನಿದೆ ಅಲ್ವಾ, ಪ್ರಿಲಿಮ್ಸ್ ಎಕ್ಸಾಮ್ ಒಳಗೆ ನಾಲ್ಕರೊಳಗೆ ಒಂದು ಮಾರ್ಕ್ ಮಾಡೋದು it's very very tough. ಆದರೆ ಮೇನ್ಸ್ ಎಕ್ಸಾಮ್ ಒಳಗೆ ಹಿಂಗೆ ಆಗೋದಿಲ್ಲ. ಓಕೆ, ಸೊ ಮೇನ್ಸ್ ಎಕ್ಸಾಮ್ ಒಳಗೆ ನಿಮಗೆ ಅದ್ರ ಬಗ್ಗೆ ಏನೇ ಗೊತ್ತಿದ್ರೂ ಕೂಡ ನೀವು ಅದನ್ನು ಬರೆದ್ರೆ ನಿಮಗೆ ಡೆಫಿನೆಟ್ಲಿ ಮಾರ್ಕ್ಸ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಪ್ರಿಲಿಮ್ಸ್ ಒಳಗೆ ನೀವು ಅದನ್ನು ಏನೋ ಅಂದ್ಕೊಂಡು ಹಾಕಿರ್ತಿರಲ್ವ, ಅದು ತಪ್ಪಾಗೋ ಚಾನ್ಸಸ್ ಇರುತ್ತೆ. ಬಟ್ ಮೇನ್ಸ್ ಒಳಗೆ ನೀವು ಓವರ್ ಆಲ್ ಆಗಿ ಬರಿಬೇಕಾಗಿರುತ್ತೆ. ಓಕೆ, ಸೊ ಆದ್ದರಿಂದ ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, prelims is a toughest segment. ಯಾರ್ಯಾರು ಎಲ್ಲ one fifty one sixty plus ಎಲ್ಲ ಆಗಿದ್ದಾವೆ, you people are very lucky. Three eighty four post ಇದ್ದಾವೆ, ಒಂದಲ್ಲ ಎರಡಲ್ಲ, three eighty four post, that too powerful post ಇದ್ದಾವೆ. ಕರ್ನಾಟಕದೊಳಗೆ ಹೈಯೆಸ್ಟ್ ಪೋಸ್ಟ್ಗೆ ಹೋಗುವಂಥ ಅವಕಾಶ ನಿಮಗೆ ಸಿಗ್ತಾ ಇದೆ ಅಂದರೆ ಯಾಕೆ ನೀವು ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಕೋಬಾರ್ದು? ನೋಡ್ರಿ, ಓದೋದೇ ಕರೆ ಆದರೆ just prepare and don't worry about any YouTube channels, don't worry about any Telegram channels, don't worry about anything, just prepare guys. Mains exam preparation ಮಾಡಿರಿ. ಆ್ಯಂಡ್ ಇಲ್ಲಿವರೆಗೂ ನಿಮ್ಗೆ ಏನು ಗೊತ್ತಿದೆಯೋ ಅದನ್ನು ಬರೆಯುವಂಥದ್ದು ಬಹಳನೇ ಇಂಪಾರ್ಟೆಂಟ್ ಇರುತ್ತೆ. ಇಲ್ಲಿ ನೀವು ಒಂದು ಸ್ಕಿಲ್ನ ಕಲಿಬೇಕು. ಅಫ್ಕೋರ್ಸ್ ನಿಮಗೆ ಅನಿಸ್ಬೋದು, ಸರ್ ಆ ಸಿಲೆಬಸ್ ನೋಡಿದರೆ ಹತ್ತು ಪೇಜ್ ಇದೆ, ಅದನ್ನು ನಾನು ಮೂರು ತಿಂಗಳೊಳಗೆ ಎಲ್ಲಿ ಓದೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. Already at least forty to fifty percent syllabus ನೀವು ಓದಿದ್ದೀರಾ. ಪ್ರಿಲಿಮ್ಸ್ ಎಕ್ಸಾಮ್ ಟೈಮ್ ಒಳಗೆ ನೀವು history, polity, economy, geography, science and technology and current affairs ಓದಿಲ್ವಾ? So ಅದರೊಳಗೆ ಇದ್ರೊಳಗಿನೂ ಎಷ್ಟೋ ಸಿಲೆಬಸ್ಗಳನ್ನ ನೀವು ಕವರ್ ಮಾಡಿದ್ದೀರಾ already. And P D O ಎಕ್ಸಾಮ್ಗೆ ನೀವು ಪ್ರಿಪೇರ್ ಮಾಡಿದರೆ ಸೋಷಿಯಾಲಜಿ ಓದಿರ್ತೀರಾ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಓದಿರ್ತೀರಾ, what else you want. Okay, so ಬೇಕಾದ ಸಿಲೆಬಸ್ನ ನೀವು ಕವರ್ ಮಾಡಿದ್ದೀರಿ. ಒಂದೇದು ಕವರ್ ಮಾಡಿಲ್ಲ ಅಂದರೂ ಕೂಡ ಈಗೂ ಕವರ್ ಮಾಡಲಿಕ್ಕೆ ನಿಮಗೆ ಟೈಮ್ ಇದೆ. ಪ್ರಿಲಿಮ್ಸ್ಗೆ ಓದುವಂಥ ರೀತಿನೇ ಬೇರೆ, ಮೇನ್ಸ್ಗೆ ಓದುವಂಥ ರೀತಿನೇ ಬೇರೆ, ಹೋಲಿಸ್ಟಿಕ್ ಆಗಿ. ಸಿ, U P S C ಮತ್ತು K P S C, even the people who prepared for U P S C exam, ನಾನು ನಿಮಗೂ ಕೂಡ ಹೇಳ್ತಿದ್ದೀನಿ, K P S C syllabus ಒಳಗೆ ಏನಿದೆ U P S C syllabus ಒಳಗಿರುವಂಥದ್ದೇ almost same ಇದೆ. ಕರ್ನಾಟಕದ ಮ್ಯಾಟರ್ಸ್ಗಳು ಇಲ್ಲಿ ಎಕ್ಸ್ಟ್ರಾ ಬರ್ತವೆ. ಓಕೆ, ಆದರೆ question paper pattern is totally different. U P S C ಒಳಗೆ ಹೆಂಗಿರುತ್ತೆ, ಅನಾಲಿಟಿಕಲ್ ಬೇಸ್ಡ್ ಕ್ವಶನ್ ಇರುತ್ತೆ, ನೀವು ವಿಚಾರ ಮಾಡಿ ಆನ್ಸರ್ ಬರಿಬೇಕಾಗಿರುತ್ತೆ. But K P S C ಒಳಗೆ ಹಂಗಿಲ್ಲ ಫ್ರೆಂಡ್ಸ್. ಓಕೆ, ಅದಕ್ಕೆ ನೀವು ಸ್ಟಾರ್ಟ್ ಮಾಡಬೇಕಾದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಈ ಕೆ ಪಿ ಎಸ್ ಸಿ ಒಳಗೆ ಏನು ಮಾಡಿರ್ತಾರೆ ಅಂದರೆ, ಏನು ಸಿಲೆಬಸ್ ಒಳಗಿದೆಯೋ ಅದ್ರ ಮೇಲೇನೆ ಕ್ವಶನ್ ಕೊಟ್ಟಿರ್ತಾರೆ. ಓಕೆ, ಹಾನೆಸ್ಟಿ, ಪ್ರಾಮಾಣಿಕತೆ ಎಂದರೇನು, ಪ್ರಾಮಾಣಿಕತೆಗೆ ಉದಾಹರಣೆಗಳೊಂದಿಗೆ ತಿಳಿಸಿ, ಪ್ರಾಮಾಣಿಕ ಪ್ರಾಮಾಣಿಕತೆ ಬಗ್ಗೆ ಉದಾಹರಣೆಗಳೊಂದಿಗೆ ತಿಳಿಸಿ. I will show you the question papers also. Okay, so ಈ ಥರ ಡೈರೆಕ್ಟ್ ಹಿಟ್ ಇರ್ತವೆ. ಓಕೆ, ಡೈರೆಕ್ಟ್ ಆ ಒಂದು ಒಂದು ಪೋರ್ಷನ್ ನಿಮ್ಗೇನು ಸಿಲೆಬಸ್ ಕೊಟ್ಟಿರ್ತಾರೆ ಅದ್ರ ಮೇಲೇನೆ ಕ್ವಶನ್ ಇರ್ತವೆ. ಅದಕ್ಕೇನೆ ಸಿಲೆಬಸ್ ಸಿಕ್ಕಾಪಟ್ಟೆ ವಾಸ್ಟ್ ಆಗಿ ನಿಮಗೆ ಕಾಣುತ್ತೆ. ಯು ಪಿ ಎಸ್ ಸಿ ಒಳಗೆ ಜಸ್ಟ್ ಒಂದು ಮೇನ್ ವರ್ಡ್ ಪಾಲಿಟಿ ಅಂತ ಕೊಟ್ಟಿರ್ತಾರೆ, ಪಾಲಿಟಿ ಒಳಗೆ ಏನು ಬೇಕಾದ್ರೂ ಕೇಳ್ಬೋದು. But K P S C ಒಳಗೆ ಹಂಗಿಲ್ಲ, ಪಾಲಿಟಿ ಒಳಗೆ ಗವರ್ನರ್ ಬಗ್ಗೆ ಕೇಳ್ತೀವಿ ಅಂತ ಹೇಳಿರ್ತಾರೆ, ಪ್ರೆಸಿಡೆಂಟ್ ಬಗ್ಗೆ ಕೇಳ್ತೀವಿ ಅಂತ ಹೇಳಿರ್ತಾರೆ, ಪಾರ್ಲಿಮೆಂಟ್ ಬಗ್ಗೆ ಕೇಳ್ತೀವಿ ಅಂತ ಹೇಳಿದ್ದಾರೆ. ಹಿಂಗೆ ಡೀಟೇಲ್ಡ್ ಆದಂಥ ಒಂದು ಸಿಲೆಬಸ್ನ ಕೊಟ್ಟಿರೋದ್ರಿಂದ ನಿಮಗೆ ಹಂಗೆ ಅನ್ಸುತ್ತೆ. Try to understand. But U P S C ಒಳಗೆ ಹಂಗಲ್ಲ, ಹೊರಗಿನ ಕ್ವಶನೇ ಜಾಸ್ತಿ ಬರ್ತವೆ. And most of the time ಈ ಕರೆಂಟ್ ಅಫೇರ್ಸ್ ಕ್ವಶನ್ಸ್ಗಳನ್ನು ಕೆ ಪಿ ಎಸ್ ಸಿ ಒಳಗೆ ಜಾಸ್ತಿ ಕೇಳಿರೋದಿಲ್ಲ. ಎಸ್, ಟಚ್ ಇರ್ತವೆ. ಮೇನ್ಸ್ ಒಳಗೆ ಈ ಒಂದು ಆಲ್ರೆಡಿ ಏನು ಸಿಲೆಬಸ್ ಕೊಟ್ಟಿರ್ತಾರೆ ಅದೇ ಸಿಲೆಬಸ್ ಮೇಲೇ ಒಂದು ಕ್ವಶನ್ಸ್ಗಳನ್ನು ಫ್ರೇಮ್ ಮಾಡಿರ್ತಾರೆ. ಆಮೇಲೆ ಈಗ ನಾನೇನು ಟೆಸ್ಟ್ ಸೀರೀಸ್ ಶುರು ಮಾಡ್ತೀನಿ ಅಂತ ಹೇಳಿದ್ನು, ಒಂದು ವಾರದ ಟಾರ್ಗೆಟ್ ಕೊಟ್ಟಿರುತ್ತೆ, ಒಂದು ವಾರದ ಚಾಪ್ಟರ್ಸ್ನ ಕೊಟ್ಟಿರುತ್ತೆ. ಪೇಪರ್ ಒನ್ ಪೇಪರ್ ಒನ್ ಒಳಗೆ ಹಾಫ್ ಆಫ್ the ಸಿಲೆಬಸ್ನ ಒಂದು ದಿನ ಕವರ್ ಮಾಡೋದು, ಒಂದು ವಾರದೊಳಗೆ ಕವರ್ ಮಾಡೋದು, ಇನ್ನೂ ಹಾಫ್ ಆಫ್ the ಸಿಲೆಬಸ್ನ ಇನ್ನೊಂದು ವಾರದೊಳಗೆ ಕವರ್ ಮಾಡೋದು. ಈ ಥರ ಒಂದು twenty to thirty tests, okay, ಇಪ್ಪತ್ತರಿಂದ ಮೂವತ್ತು ಟೆಸ್ಟ್ಗಳನ್ನು ನಾನು ಕಂಡಕ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಇಟ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಕೂಡ ನಾನು ಹೀಗೆ ಮಾಡಿದ್ದು. ಲಾಸ್ಟ್ ಟೈಮ್ ಕೆ ಎ ಎಸ್ ಕರೆದಾಗ ಲೈಕ್ it was ಎಲ್ಲಿ ಸರ್ ನಮಗೆ ಒಂದು ಕ್ವಶನ್ ಬರೆಯೋಕೆ ಆಗ್ತಿಲ್ಲ ಅಂತಾನೆ ವಿದ್ಯಾರ್ಥಿಗಳು ನನಗೆ ಹೇಳಿದ್ದಾರೆ ಫಸ್ಟ್ ಟೆಸ್ಟಿಂದ ಸ್ಟಾರ್ಟ್ ಮಾಡಿದಾಗ. But lot last test combined test ಏನು ಬರೆದಿದ್ದಾರೆ ಅವಾಗ ಎಲ್ಲ ಪೇಪರ್ ಕಂಪ್ಲೀಟ್ ಮಾಡಿ ಹೋಗಿದ್ದಾರೆ. And they got services also. Okay, ಬಹಳಷ್ಟು ಜನ ಸರ್ವಿಸಸ್ಗಳನ್ನ ತೊಗೊಂಡಿದ್ದಾರೆ. ಆ್ಯಂಡ್ ಈವನ್ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಆಲ್ರೆಡಿ ಏನು ಪಾಸ್ ಆಗಿದ್ದಾರೆ ಅವರು ಕೂಡ ಬಂದು ಎಕ್ಸಾಮ್ ಬರಿತಿದ್ದಾರೆ. ವೇರಿಯಸ್ ಅದರ್ ಎಕ್ಸಾಮ್ಸ್ ಬರ್ದವರೆಲ್ಲ, ಬರೆದು ಪಾಸ್ ಆದವರೆಲ್ಲರೂ ಕೂಡ ಎಕ್ಸಾಮ್ನ ಬರೀಲಿಕ್ಕೆ ಬರ್ತೀವಿ ಅಂತ ಕೂಡ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ. And I am extremely very happy. And ಧಾರವಾಡದಂಥ ಊರೊಳಗೆ ಲಿಮಿಟೆಡ್ ಜನನ ತಗೊಂಡು ಲಿಮಿಟೆಡ್ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಅಷ್ಟು ಜನರನ್ನ ತಗೊಂಡು ಆಫ್ಲೈನ್ ಟೆಸ್ಟ್ನ ಕಂಡಕ್ಟ್ ಮಾಡುತ್ತೆ ಫ್ರೆಂಡ್ಸ್. Because ಆಫ್ಲೈನಲ್ಲಿ ಲೈಕ್ ನಾನು ಪೇಪರ್ನ ಕರೆಕ್ಷನ್ ಮಾಡಿ ಈವನ್ ಆ ಪೇಪರ್ಸ್ನ ಡಿಸ್ಕಷನ್ ಕೂಡ ಮಾಡ್ಬೋದು. ಹೀಗಾಗಿ for me it is very interesting also.
ಸೊ ಹಾಗಾಗಿ ಕೆ ಎ ಎಸ್ ಯಾರ್ಯಾರು ಸೀರಿಯಸ್ ಆಗಿದ್ದೀರಿ, ಧಾರವಾಡದೊಳಗೆ ಯಾರ್ಯಾರು ಸೀರಿಯಸ್ ಆಗಿದ್ದೀರಿ, ಸಾಟರ್ಡೆ ಆ್ಯಂಡ್ ಸಂಡೇ, ಓಕೆ, ನಾಳೆ ಮತ್ತು ನಾಡಿದ್ದು ಇವು ನಿಮ್ಮ ಎಕ್ಸಾಮ್ ಚೆನ್ನಾಗಾಗಿದ್ರೆ you can come and meet me. Kalyan ನಗರದ ಹತ್ತನೇ ಅಡ್ಡ ರಸ್ತೆ ಒಳಗೆ ಕನಮಡಿ ಇನ್ಸ್ಟಿಟ್ಯೂಟ್ ಆ್ಯಂಡ್ ಲೈಬ್ರರಿ ಅಂತ ಏನಿದೆ, ನಾನು ನಾಳೆ ಮತ್ತು ನಾಡದ್ದು ಎರಡು ದಿನ ವೀಕೆಂಡ್ ಅವೈಲೇಬಲ್ ಇರ್ತೀನಿ. ಸೊ ನೀವು you can talk anything regarding K A S preparation, ನಿಮಗೆ ಗೈಡ್ ಮಾಡಲಾಗುತ್ತೆ. ಎಕ್ಸಾಮ್ ಮುಗಿಯೋವರೆಗೂ I will be with you. And test series ಕೂಡ ಹನ್ನೊಂದನೇ ತಾರೀಕಿಂದ ಪ್ರಾರಂಭ ಆಗ್ತಾ ಇದೆ. ಟೆಸ್ಟ್ ಸೀರೀಸ್ ಕೂಡ ನಿಮಗೆ ಡೀಟೇಲ್ಡ್ ಆಗಿರುತ್ತೆ. ಆ್ಯಂಡ್ ಇದರೊಳಗೆ ಇವನ್ ಒಂದು ಐದು ಎಸ್ ಎ ಪ್ರಬಂಧದ ಟೆಸ್ಟ್ಗಳನ್ನು ಕೂಡ ಸಪ್ರೇಟಾಗಿ ಕಂಡಕ್ಟ್ ಮಾಡ್ತೀನಿ ನಾನು. ಓಕೆ, ಕೆ ಎ ಎಸ್ಗೆ ಮುಖ್ಯ ಪರೀಕ್ಷೆಗೆ ಒಂದು ಏನು ಟೆಸ್ಟ್ ಸೀರೀಸ್ ಬೇಕೋ ಅದನ್ನೆಲ್ಲವನ್ನು ಕೂಡ ನಾನು ಹೇಳ್ತೀನಿ. ಈವನ್ ಟೆಸ್ಟ್ ಸೀರೀಸಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನು ನಾನು ಒಂದು ಐಡಿಯಾ ಕೊಡ್ತೀನಿ ನಿಮಗೆ, ಯಾವ ಥರ ಈ ಈ ಈ ಒಂದು ಕ್ವಶನ್ನ ಬರಿಬೇಕು, ಹೆಂಗೆ ಶುರು ಮಾಡಬೇಕು, ಹೆಂಗೆ ಎಂಡ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ನೀವು ಯಾರ್ಯಾರೆಲ್ಲ ನಿಮಗೆ ಎಕ್ಸಾಮ್ ಚೆನ್ನಾಗಾಗಿದೆ ಅಂತ ಇದೆ ಅವರೆಲ್ಲರೂ ಕೂಡ ಒಂದು ಸಿಲೆಬಸ್ ಕಾಪಿನ ನಿಮ್ಮ ನೀವು ಎಲ್ಲಿ ಮಲಗ್ತೀರಿ, ಎಲ್ಲಿ ಕೂಡ್ತೀರಿ ಅಲ್ಲೇ ಹಚ್ಕೋರಿ, ಅಥವಾ ನಿಮ್ಮ ಟೇಬಲ್ ಮೇಲೆ ಒಂದು ಸಿಲೆಬಸ್ ಕಾಪಿನ ಇಟ್ಕೋರಿ. ಓಕೆ, ಜಸ್ಟ್ ಲೈಕ್ ಸಿಲೆಬಸ್ ಕಾಪಿನ ನಾನು ಹೆಂಗೆ ಇಟ್ಕೊಂಡಿದ್ದೀನಿ, ಪ್ರತಿಯೊಂದು ಪದಾನು, ಪ್ರತಿಯೊಂದು ವರ್ಡು, ಸಿಲೆಬಸ್ ಒಳಗಿರುವಂಥ ಪ್ರತಿಯೊಂದು ವರ್ಡ್ನು ಕೂಡ ನಿಮಗೆ ತಲೆ ಒಳಗಿರಬೇಕು. ಓಕೆ, ಅದ್ರ ಬಗ್ಗೆ ನಿಮಗೆ ಸ್ವಲ್ಪ ಇಲ್ಲ ಸ್ವಲ್ಪ ಗೊತ್ತಿರಬೇಕು. Okay, that is what the secret of mains exam guys. Okay, ಒಂದು ಸಿಲೆಬಸ್ ಕಾಪಿನ ಸರಿಯಾಗಿ ನೋಡಬೇಕು ಆ್ಯಂಡ್ ಅದನ್ನು ನೋಡಿ ಹೆದರಬಾರ್ದು. ಆಲ್ರೆಡಿ ಒಂದು ಎಕ್ಸಾಮ್ ಮುಗಿದು, ಸಂಡೇ ಎಕ್ಸಾಮ್ ಮುಗಿದಿದೆ, ಒಂದು ವಾರ ಕಳೀತಾ ಬಂತು, ಸಾಕೀಗ ಒಂದು ವಾರ ನೀವು ವಿಚಾರ ಮಾಡಿದ್ದು, ಒಂದು ವಾರ ಏನೇನು ಅನ್ಕೊಂಡಿದ್ರಿ ಅದನ್ನೆಲ್ಲ ಬಿಡ್ರಿ. ಸೊ ಈಗ let's hope, ಈ ಒಂದು ನೀವು ಕ್ಲಿಯರ್ ಮಾಡಲಿಲ್ಲ ಅಂದರೂ ಕೂಡ ನೀವು ಟೆಸ್ಟ್ ಸೀರೀಸ್ ಬರೆದಿದ್ದೀರಾ, ಟೆಸ್ಟ್ ಸೀರೀಸ್ಗೆ ಅಡ್ಮಿಷನ್ ಮಾಡಿದ್ದೀರಾ, ದುಡ್ಡು ಕೊಟ್ಟಿದ್ದೀರಾ, ಅಥವಾ ಎಲ್ಲೋ ಕ್ಲಾಸ್ ತೊಗೊಂಡಿದ್ದೀರಾ, ನಮ್ಮ ಕಡೆನೇ ಅಂತಲ್ಲ ಬೇರೆ ಕಡೆ ಎಲ್ಲೋ ಕ್ಲಾಸ್ ತೊಗೊಂಡಿದ್ದೀರಾ ಅಂದರೂ ಅದು ವೇಸ್ಟ್ ಆಫ್ ಟೈಮ್ ಅಲ್ಲ ಫ್ರೆಂಡ್ಸ್, ವೇಸ್ಟ್ ಆಫ್ ಮನಿ ಅಲ್ಲ, ಅದು ಬೆಸ್ಟ್ ಇನ್ವೆಸ್ಟ್ಮೆಂಟ್. ನಾಲೆಜ್ ಸಂಬಂಧ ನೀವು ಇನ್ವೆಸ್ಟ್ಮೆಂಟ್ ಮಾಡಿದರೆ ನಿಮ್ದು ಏನು ಲಾಸ್ ಆಗೋದಿಲ್ಲ. ಅದನ್ನ ಬದ್ದು ಅದನ್ನ ಬಿಟ್ಟು ಆರಾಮ್ಸೆ ಕೂಡೋದು, ಸುಮ್ಮ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಮಾಡಬೇಡ್ರಿ. ನಾನು ಮೊದಲು ಹೇಳ್ದಂಗೆ ನಿನ್ ಕೇಸ್ ನಿಮ್ಮದು ಕೆ ಎ ಎಸ್ ಚೆನ್ನಾಗಿ ಸ್ಕೋರ್ ಬರ್ತಾ ಇಲ್ಲ ಅಂದರೆ ಆ ಗ್ರೂಪ್ ಬಿ ಎಕ್ಸಾಮ್ ಏನು ಸೋಷಿಯಲ್ ವೆಲ್ಫೇರ್ ಆಫೀಸರ್ ಎಕ್ಸಾಮ್ ಇದೆ, ಆ ಒಂದು ಪರೀಕ್ಷೆಗಾಗಿ ಓದಿ friends. Okay, so time waste ಮಾಡಬೇಡ್ರಿ, it's not a time to waste. Okay, assistant commissioner revenue forty post ಇದ್ದಾವೆ ಆ್ಯಂಡ್ ಕರ್ನಾಟಕದೊಳಗೆ ಹೈಯೆಸ್ಟ್ ಪೋಸ್ಟ್ ಇದು. ಓಕೆ, ಕರ್ನಾಟಕ ರಾಜ್ಯದೊಳಗೆ ಯಾವುದಾದ್ರೂ ಪೋಸ್ಟ್ ಇತ್ತಂದರೆ A C revenue. Okay, that highest post ಇರುವಂಥ ಇಷ್ಟು ಕಾಲ್ಫಾರ್ಮ್ ಇರಬೇಕಾದ್ರೆ don't waste your time. Come on, you should get up and prepare for your exam. Okay, mains exam prepare ಮಾಡಿರಿ. ಇಲ್ಲಂತೂ ಯಾರಿಗೆ ರೈಟಿಂಗ್ ಸ್ಕಿಲ್ ಇದೆ ಅವರೇ ಡಾನು. ಆ್ಯಂಡ್ ಈ ಬಾರಿ ಇವನ್ ನಿಮಗೆ ಇಂಟರ್ವ್ಯೂ ಒಳಗೂ ಕೂಡ ಮಾರ್ಕ್ಸ್ ಕಮ್ಮಿ ಕೊಟ್ಟಿದ್ದಾರೆ. What else you want guys? Mains ಒಳಗೆ ಯಾರ್ದು ಮಾರ್ಕ್ಸ್ ಚೆನ್ನಾಗಿ ಬರ್ತದೆ ಅವರು ಎಕ್ಸಾಮ್ನ ಕ್ಲಿಯರ್ ಮಾಡ್ತಾರೆ. ಆ್ಯಂಡ್ ಭಾಳ ಜನ ನೆಗೆಟಿವ್ ಇದ್ದಾರೆ, ರೊಕ್ಕ ಕೊಡಲಾರೆ ಆಗೋದಿಲ್ಲ, ಎಲ್ಲ ಮಾರ್ಕೋತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಕೆಲವೊಂದು ಜನ ಅಂತೂ ಇಂಥ ನೆಗೆಟಿವ್ ಇರ್ತಾರೆ ಅಂದರೆ ಮೊದಲೇ ಅನೌನ್ಸ್ ಮಾಡ್ತಾರೆ, ಅವಕ್ಕನ್ನೆಲ್ಲ ಮಾರ್ಬಿಟ್ಟಾರಂತ ಹೇಳ್ಬಿಡ್ತಾರೆ. ನೋ ಗೈಸ್, ಹಾಗೆಲ್ಲ ಅನ್ಕೋಬೇಡ್ರಿ ನೀವು, ಹಂಗಿರೋದಿಲ್ಲ. ಓಕೆ, ಸೊ ಕೋಟ್ಯಾಂತರ ರೂಪಾಯಿ ಕೊಡ್ತೀನಿ ಅಂದರೂ ಕೂಡ ಒಂದು ಸರ್ಕಾರಿ ಉದ್ಯೋಗ ಸಿಗದೆ ಕೂಡ ಕೂತವರು ಭಾಳ ಜನ ಇದ್ದಾರೆ. ಓಕೆ, ಸೊ ಎವ್ರಿ ಟೈಮ್ ಹಾಗಾಗೋದಿಲ್ಲ. ಎಸ್, ಕೆಲವೊಂದಿಷ್ಟು ಸಮಸ್ಯೆಗಳು ಈ ಎಕ್ಸಾಮ್ ಪ್ಯಾಟರ್ನ್ ಒಳಗೆ ಇದ್ದಾವೆ, ಇಲ್ಲ ಅಂತಲ್ಲ. ಬಟ್ ನಿಮಗೆ ಬೇಕಾಗಿದ್ದು ಒಂದು ಪೋಸ್ಟು, ಅದ್ರ ಸಂಬಂಧ ನೀವು ಫೈಟ್ ಮಾಡಬೇಕೇ ಹೊರತು ಈ ನೆಗೆಟಿವ್ ಪೀಪಲ್ ಯಾರು ಹೇಳ್ತಾರೆ ಅದನ್ನು ಬಿಡ್ರಿ. ನೋ, ನೀವು ಓದುವಂಥ ಪ್ರೋಸೆಸ್ ಒಳಗೆ ಗಳಿಸಿರುವಂಥ ನಾಲೆಜ್ನ ಯಾರೂ ಕಸ್ಕೊಳಕ್ಕಾಗೋದಿಲ್ಲ ಆ್ಯಂಡ್ ಎಂದೂ ಅದು ವೇಸ್ಟ್ ಆಗೋದಿಲ್ಲ. I am telling you, okay, I always prepared for U P S C exam. ನಾನು ಯು ಪಿ ಎಸ್ ಸಿ ಎಕ್ಸಾಮಿಗೆ ಮಾತ್ರ ಪ್ರಿಪೇರ್ ಮಾಡಿದ್ದು friends, and I really enjoyed that journey. ಆವಾಗ ಕರೆಕ್ಟಾಗಿ ಓದಿದ್ದೀನಿ. ಅದಕ್ಕೆ ನಿಮಗೆ ಯಾವುದೇ ವಿಷಯ ಹೇಳು ಅಂದರೆ ನಾನು ಡೆಫಿನೆಟ್ಲಿ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಎದಕ್ಕಂದರೆ ಆಲ್ರೆಡಿ ಓದಿದ್ದೀನಿ ನಾನು. ಈ ಕೆ ಪಿ ಎಸ್ ಸಿ ಸಿಲೆಬಸ್ನ ನಾನು ಯು ಪಿ ಎಸ್ ಸಿ ಓದಬೇಕಾದ್ರೆ ಆಲ್ರೆಡಿ ಈ ಒಂದು ಸಿಲೆಬಸ್ನ ಕವರ್ ಮಾಡಿದ್ದೀನಿ. ಕೆ ಎ ಎಸ್ ಕೂಡ ಬರಿಬೇಕಾದ್ರೂ ಇದನ್ನೆಲ್ಲವನ್ನು ಕೂಡ ಈ ಪ್ರೊಸೆಸ್ ಒಳಗೆ ನಾನು ಹೋಗಿದ್ದೀನಿ. ಓಕೆ, ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂದರೆ ಈಗ ಯಾರು ಪ್ರಿಪ್ರೇಷನ್ ಮಾಡ್ತಿದ್ದೀರಿ, ಕಳೆದ ನಾಲ್ಕು ಬಾರಿ ಓಕೆ ಎಲ್ಲ ಕೂಡ ಕ್ವಶನ್ ಪೇಪರ್ ಅವೈಲೇಬಲ್ ಇದ್ದಾವೆ. K P S C website ಒಳಗೆ ಕ್ವಶನ್ ಪೇಪರ್ ಅವೈಲೇಬಲ್ ಇದ್ದಾವೆ. ಮೊದಲು ಸಿಲೆಬಸ್ ನೋಡೋದು, ಅದು ಆದಮೇಲೆ ಕೆ ಪಿ ಎಸ್ ಸಿ ನಾಲ್ಕು ಬಾರಿ ನಡೆಸಿರುವಂಥ ಮೇನ್ಸ್ ಕ್ವಶನ್ ಪೇಪರ್ ಏನಿದ್ದಾವೆ ಆ ಕ್ವಶನ್ ಪೇಪರ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಆ ಕ್ವಶನ್ ಪೇಪರ್ನ ಒಂದು ಸಾರ್ತಿ ನೋಡ್ರಿ. ಜಸ್ಟ್ ನಿಮ್ಗೆ ಆನ್ಸರ್ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಜಸ್ಟ್ ಕ್ವಶನ್ ಪೇಪರ್ ನೋಡ್ರಿ, ಹೆಂಗೆ ಕೇಳಿದ್ದಾರೆ ಕ್ವಶನ್ಸು, ಕ್ವಶನ್ ಕೇಳುವಂಥ ಮೆಥಡ್ ಹೆಂಗಿದೆ ಕೆ ಪಿ ಎಸ್ ಸಿ ಅವ್ರದ್ದು. ಆ್ಯಂಡ್ ಬರೀ ವರ್ಡ್ ಟು ವರ್ಡ್ ಕ್ವಶನ್ ಕೇಳಿದರು, ಎನಲಿಟಿಕಲ್ ಕೇಳಿದರು, ಅದರೊಳಗೆ ನಿಮಗೆ ಎಷ್ಟು ಗೊತ್ತಿದೆ. And so many questions are like lucid, you people can write it without reading so so much of ಏನೋ ಭಾಳ ಭಾಳ ಕಡೆ ಎಲ್ಲ ಮಟೀರಿಯಲ್ ಎಲ್ಲ ತೆಗೆದು ಓದದೇ ಇರೋ ಹಾಗೆ ಸ್ವಲ್ಪ ಓದಿದ್ರ ಮೇಲೂ ಕೂಡ ನೀವು ಬರಿಬೋದು. Okay, K A S mains ಅಂದರೆ ನಿಮಗೆ ಸ್ವಲ್ಪ ಗೊತ್ತಿದ್ದಿದ್ದನ್ನು ಎಕ್ಸ್ಪ್ಯಾಂಡ್ ಮಾಡೋದು, ಎಕ್ಸ್ಪ್ಯಾಂಡ್ ಅಂದರೆ ಸಿಕ್ಕಾಪಟ್ಟೆ ಗೊತ್ತಿದ್ದಿದ್ದನ್ನು ಸ್ವಲ್ಪ ಬರೆಯೋದು. Means according to the demand of the question, if you if you learn to answer then your mains preparation be over. Okay, so ಇದನ್ನು ಮೂರು ತಿಂಗಳೊಳಗೆ ನಾವು ಡೆಫಿನೆಟ್ಲಿ ಕ್ರ್ಯಾಕ್ ಮಾಡ್ಬೋದು ಫ್ರೆಂಡ್ಸ್. ಆ್ಯಂಡ್ ಅದಕ್ಕೆ ಪ್ರಾಪರ್ ಪ್ಲ್ಯಾನಿಂಗ್ ಮತ್ತು ಸ್ಟ್ರಾಟಜಿ ಬೇಕು. As I told you, paper one ಒಳಗಿಂದು ಅರ್ಧ ಸಿಲೆಬಸ್ನ ನಾನು ಒಂದು ವಾರಕ್ಕಾಗಿ ಕೊಟ್ಟಿರ್ತೀನಿ. ಒಂದು ವಾರ ನೀವು ಅರ್ಧ ಸಿಲೆಬಸ್ನ ಎಕ್ಸಾಮ್ ಬರೆದ್ರೆ ಆ ಒಂದು ಸಿಲೆಬಸ್ ಏನು ಒಂದು ವಾರ ಸಮಯ ಇರುತ್ತೆ, ಅವಾಗ ನೀವು ಓದ್ಕೋಬೋದು. Yes, material so many things are available in the market, but English medium ಒಳಗೆ ಜಾಸ್ತಿ ಅವೈಲೇಬಲ್ ಇದ್ದಾವೆ. ಕನ್ನಡ ಮೀಡಿಯಮ್ ಒಳಗೆ ಏನು ಅವೈಲೇಬಲ್ ಇರ್ತವೆ, ಯಾವ ಪುಸ್ತಕಗಳು ಅವೈಲೇಬಲ್ ಇರ್ತವೆ, ಸ್ವಲ್ಪ ವೇಟ್ ಮಾಡಿರಿ. ಡೆಫಿನೆಟ್ಲಿ ನಾನು ಪಾಸಿಬಲ್ ಮಟೀರಿಯಲ್ಸ್ಗಳ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ ಫ್ರೆಂಡ್ಸ್. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಕೇಳಿದರೆ ನೋಡಿದರೆ, ಇನ್ಕ್ಲೂಡಿಂಗ್ ಎಸ್ ಎ ಪೇಪರ್ಸ್ಗಳನ್ನ ನೋಡಿದರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಓಕೆ, ಸಿಲೆಬಸ್ ನೋಡಿಬಿಟ್ಬಿಟ್ರೆ ನಿಮಗೆ ಹೆದರಿಕೆ ಬರುತ್ತೆ. ಅಫ್ಕೋರ್ಸ್ ನಿಮಗೆಲ್ಲ ಯಾರಿಗಾದ್ರೂ ಹೆದರಿಕೆ ಬರುತ್ತೆ, ಅಷ್ಟು ಸಿಲೆಬಸ್ ಕೊಟ್ಟಿದ್ದಾರೆ, because ಅದನ್ನು ಎಕ್ಸ್ಟೆನ್ಸಿವ್ ಆಗಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಆದ್ದರಿಂದ ಯಾರೂ ಹೆದರುವಂಥ ಅವಶ್ಯಕತೆ ಇಲ್ಲ. ಬಟ್ ಕ್ವಶನ್ ಪೇಪರ್ ನೋಡ್ರಿ, they are the best guide. Okay, question papers ನೋಡಿ, ಕ್ವಶನ್ ಪೇಪರ್ ನೋಡಿ, ಕ್ವಶನ್ ಪೇಪರ್ ನೋಡಿ. ನೆಕ್ಸ್ಟ್ ವೀಕ್ ಒಳಗೆ I will tell you the strategy next ಏನೇನು ಮಾಡಬೇಕು ಅಂತ ಹೇಳ್ತೀನಿ. ಓಕೆ, ಸೊ ಈ ವಿಡಿಯೋ ಆದಮೇಲೆ ಎಷ್ಟು ಜನ ರೆಸ್ಪಾಂಡೆಂಟ್ ಇರ್ತೀರಿ ಅದ್ರ ಮೇಲೆ Sunday I will upload one more video. Okay, ನಿಮಗೆ ಸ್ಟ್ರಾಟಜಿನ ಹೇಳ್ತೀನಿ, ಟೈಮ್ ಟೇಬಲ್ ಹೇಳ್ತೀನಿ, ಟೆಸ್ಟ್ದು ಎಷ್ಟು ಟೆಸ್ಟು ಯಾವಾಗ ಯಾವಾಗ ಇರುತ್ತೆ ಯಾವಾಗ ಯಾವಾಗ ಇರೋದಿಲ್ಲ ಅನ್ನೋದನ್ನು ಕೂಡ ನಾನು ನಿಮಗೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಮೊದಲೇ ಒಂದು ವಾರದ ಮುಂಚೆನೇ ನಿಮಗೆ ಯಾವ ವಿಷಯದ ಮೇಲೆ ಟೆಸ್ಟ್ ಇರುತ್ತೆ, ಆ ಎಷ್ಟು ಚಾಪ್ಟರ್ನ ಕವರ್ ಮಾಡ್ಕೊಂಬರ್ಬೇಕು, ಅದ್ರ ಮೇಲೇನೋ ಕ್ವಶನ್ ಇರ್ತವೆ, ಅದನ್ನು ಬಂದು ಬರೆದು ಹೋಗಬೇಕು. ನಿಮಗೆ ಪರ್ಸ್ನಲ್ ಗೈಡೆನ್ಸ್ ಸಿಗುತ್ತೆ, ಅಂದರೆ ಆ ಒಂದು ಆನ್ಸರ್ಸ್ನ ಚೆಕ್ ಮಾಡುತ್ತೆ, ಇಂಪ್ರೂವ್ ಹೆಂಗೆ ಮಾಡಬೇಕು ಅಂತ ಹೇಳುತ್ತೆ. ಏನಾದರೂ ಬದಲಾವಣೆ ಬೇಕಾಗಿತ್ತು ಅಂದರೆ ಈವನ್ ಬದಲಾವಣೆ ಬಗ್ಗೆ ಕೂಡ ನಿಮಗೆ ಹೇಳ್ಕೊಡುತ್ತೆ. ಅದು ಆದಮೇಲೆ ಮಾದರಿ ಪ್ರಶ್ನೆಗಳನ್ನು, ಮಾದರಿ ಪರೀಕ್ಷೆಗಳನ್ನು ಇಲ್ಲಿ ಚರ್ಚಿಸಲಾಗ್ತದೆ. ಫಾರ್ ಎಕ್ಸಾಂಪಲ್, ನೀವು ಈ ವಾರ ಒಂದು ಎಕ್ಸಾಮ್ ಬರೆದಿದ್ದೀರ ಅಂತ ತಿಳಿರಿ, ಅದನ್ನು ಚೆಕ್ ಮಾಡಿದ ತಕ್ಷಣ ಈವನ್ ನೀವು ಅದರೊಳಗೆ ಏನೇನು ಬರಿಬಹುದಾಗಿತ್ತು, ಇನ್ನೂ ಏನೇನು ಡೇಟಾ ಆ್ಯಡ್ ಮಾಡ್ಬೋದಿತ್ತು, ಡೈಗ್ರಾಮ್ ಏನಾದರೂ ಆ್ಯಡ್ ಮಾಡಬೇಕಾಗಿತ್ತಾ, ಓಕೆ, ಮಾಡೋಕ್ಕೆ ಪಾಸಿಬಿಲಿಟೀಸ್ ಇದೆಯಾ, ಓಕೆ, ಸೊ ಯಾವ ಥರ ಇನ್ನೂ ಬೆಸ್ಟ್, ಇನ್ನೂ ಚೆನ್ನಾಗಿ ಅದಕ್ಕೆ ನೀವು ಏನೇನೆಲ್ಲ ಆ್ಯಡ್ ಮಾಡಿ ಚೆನ್ನಾಗಿರುವಂಥ ಆನ್ಸರ್ನ ಬರಿಬೋದು, ಫುಲ್ ಮಾರ್ಕ್ಸ್ ತೊಗೊಳ್ಳಿಕ್ಕೆ ಏನೇನು ಮಾಡ್ಬೋದು ಅನ್ನೋದನ್ನು ಕೂಡ ನಾನು ಸ್ಟ್ರಾಟಜಿನೂ ಕೂಡ ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತೀನಿ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು, ಪಠ್ಯಕ್ರಮದ ಅನುಸಾರವಾಗಿಯೇ ಪ್ರಶ್ನೆಗಳನ್ನು ತೆಗೆಯಲಾಗುತ್ತೆ. ಓಕೆ, ಸೊ ಈಗ ನಾನು ಪ್ರಶ್ನೆಗಳನ್ನ ಏನು ನಿಮ್ಗೆ ತೆಗೆದುಕೊಡ್ತಿರ್ತೀನಿ ಅದನ್ನು ಓನ್ಲಿ ಆ ಸಿಲೆಬಸ್ ಪ್ರಕಾರ ಹೆಂಗೆ ಕೆ ಪಿ ಎಸ್ ಸಿ ಅವರು ಕ್ವಶನ್ಸ್ಗಳನ್ನ ಕೊಡ್ತಿದ್ದಾರೆ ಅದರ ಪ್ರಕಾರನೇ ತೆಗೆದು ನಿಮಗೆ ಈ ಒಂದು ಟೆಸ್ಟ್ ಸೀರೀಸಲ್ಲಿ ಪ್ರಶ್ನೆಗಳನ್ನ ಕೊಡಲಾಗುತ್ತೆ ಫ್ರೆಂಡ್ಸ್. ಓಕೆ, ಅದು ಆದಮೇಲೆ this is my favourite topic also, ನೈತಿಕತೆ, ಸಮಗ್ರತೆ, ಅಭಿಕ್ಷಮತೆ. ನಿಮಗೆ ಎಥಿಕ್ಸ್ ಅಂತ ಏನು ಪೇಪರ್ ಇದೆ, so I always love this subject. Okay, ಈ ವಿಷಯ ಅಂದರೆ ನನಗೆ ಇಷ್ಟ. ಆಲ್ರೆಡಿ ನಾನು ಯೂಟ್ಯೂಬ್ ಒಳಗೆ ಎಥಿಕ್ಸ್ ಬಗ್ಗೆ ಈ ವಿಡಿಯೋಗಳನ್ನ ಮಾಡಿದ್ದೀನಿ ಫ್ರೆಂಡ್ಸ್. ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ I A S exam ಒಳಗೆ ಏನು ಕ್ವಶನ್ ಕೇಳಿದ್ದಾರೆ ಎಥಿಕ್ಸ್ ಪೇಪರ್ನಲ್ಲಿ, ಆ ಎಲ್ಲ ಕ್ವಶನ್ಸ್ಗಳನ್ನು ಕೂಡ ನಾನು ಆಲ್ರೆಡಿ ಒಂದು ಸಪ್ರೇಟ್ ಫೋಲ್ಡರ್ ಮಾಡಿದ್ದೀನಿ ಎಥಿಕ್ಸ್ ಅಂತ ಹೇಳಿ, ಅಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ನೀವು ಒಂದು ಸರ್ತಿ ನೋಡ್ಬೋದು ಹೆಂಗಿರ್ತದೆ ಆ ಸಬ್ಜೆಕ್ಟು ಅಂತ. It's very interesting. In fact January ಇಪ್ಪತ್ತರಿಂದ ಈ ಎಥಿಕ್ಸ್ ಪೇಪರ್ ಸಂಬಂಧನೇ ನಮ್ಮ ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಏನು ಆ್ಯಪ್ ಇದೆ, ಆ ಆ್ಯಪ್ ಒಳಗೆ ನಾನು ಕ್ಲಾಸ್ಗಳನ್ನು ಕೂಡ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಎಥಿಕ್ಸ್ ಕಂಪ್ಲೀಟ್ ಪೇಪರ್ನ ನಾನು ನಿಮಗೆ ಹೇಳ್ಕೊಡ್ಬೇಕು ಅಂತ ಮಾಡೀನಿ. Daily one hour or two two hours ನಿಮಗೆ ಕ್ಲಾಸ್ ಇರುತ್ತೆ ಆ್ಯಂಡ್ ಎಕ್ಸಾಮ್ ಅಂತೂ ಕಂಡಕ್ಟ್ ಮಾಡುತ್ತೆ. Okay, no doubt in that. ಮಾದರಿ ಪರೀಕ್ಷೆಗಳನ್ನ ಕಂಡಕ್ಟ್ ಮಾಡುತ್ತೆ. ಅದ್ರ ಜೊತೆಗೆ ಈ ಎಥಿಕ್ಸ್ ಪೇಪರ್ನ ಕ್ಲಾಸು ಕೂಡ ನಿಮಗೆ ಅವೈಲೇಬಲ್ ಇರ್ತಾವೆ. ಓಕೆ, ಇದ್ರ ಬಗ್ಗೆನೂ ನಾನು ನಿಮಗೆ ಹೇಳ್ತೀನಿ. ಜನವರಿ ಟ್ವೆಂಟಿಯಿಂದ ಅಡ್ಮಿಷನ್ ಸ್ಟಾರ್ಟ್ ಆಗ್ತವೆ ಈ ಎಥಿಕ್ಸ್ ಪೇಪರ್ ಸಂಬಂಧ. ನಾನು ಕೋರ್ಸ್ನ ಕ್ರಿಯೇಟ್ ಮಾಡ್ತೀನಿ. ಅದು ಆದಮೇಲೆ ಡೈಲಿ ಕ್ಲಾಸಸ್ ಇರ್ತವೆ. I will connect, okay, ಈ ನೈತಿಕತೆಯನ್ನು ಕರೆಂಟ್ಲಿ ಏನು ಇಶ್ಯೂಗಳಾಗ್ತಿರ್ತವೆ ಅದ್ರ ಜೊತೆಗೆ ಕನೆಕ್ಟ್ ಮಾಡ್ತೀನಿ. U P S C, K P S C ಎರಡೂ ಎಕ್ಸಾಮ್ ಒಳಗೆ ಆ ಒಂದು ಟಾಪಿಕ್ಗಳ ಮೇಲೆ ಹೆಂಗೆ ಕ್ವಶನ್ ಕೇಳಿದ್ದಾರೆ, ನೀವೇನು ಎಕ್ಸಾಮ್ ಪಲ್ ಕೊಟ್ಟು ಬರೆದ್ರೆ ನಿಮಗೆ ಇನ್ನೂ ಚೆನ್ನಾಗಿ ಮಾರ್ಕ್ಸ್ ಸಿಗ್ತವೆ ಅನ್ನುವಂಥ ಪೂರ್ತಿ ವಿಷಯನ ನಾನು ನಿಮಗೆ ಈ ಎಥಿಕ್ಸ್ ಪೇಪರ್ ಒಳಗೆ ಹೇಳ್ತೀನಿ friends. This is just awesome. ನನಗೆ ತುಂಬ ಇಂಟ್ರೆಸ್ಟ್ ಇದೆ ಇದ್ರ ಮೇಲೆ. That's why even ನಮ್ಮ ಪ್ರಬಂಧ ಪುಸ್ತಕದೊಳಗೂ ಕೂಡ ಎಥಿಕ್ಸ್ ಬೇಸ್ಡ್ ಪ್ರಬಂಧಗಳನ್ನ ಕೊಟ್ಟಿದ್ದೀನಿ. ಓಕೆ, ನೀವು ಇದು ನೋಡಿರ್ಬೋದು, happiness is a state of mind, it won't come from outside. ಸಂತೋಷ ಅನ್ನೋದು ಮನಸ್ಥಿತಿಯಾಗಿದೆ, ಹೊರಗಿನಿಂದ ಬರುವುದಲ್ಲ, ಅದು ಆಗಿರ್ಬೋದು. ನೈತಿಕ ಪೊಲೀಸ್ಗಿರಿಯಲ್ಲಿ ನೈತಿಕತೆ ಏನಿದೆ ಅದು ಆಗಿರ್ಬೋದು, ಯುದ್ಧದ್ದಾಗಿರ್ಬೋದು, ಅಷ್ಟೇ ಅಲ್ಲ ಮರ್ಯಾದೆಗೇಡು ಹತ್ಯೆದಾಗಿರ್ಬೋದು. ಓಕೆ, ಸೊ ಈ ಎಥಿಕ್ಸ್ ಬೇಸ್ಡ್ ಟಾಪಿಕ್ ಏನಿದಾವೆ ಆರು ಪ್ರಬಂಧಗಳನ್ನು ನಾವು ಪ್ರಬಂಧ ಪುಸ್ತಕದೊಳಗೂ ಕೂಡ ಕೊಟ್ಟಿದ್ದೀನಿ. ಸೊ that ಆ ಒಂದು ಸಬ್ಜೆಕ್ಟಿಂದ ಇವನ್ ಈ ಸಮಾಜಕ್ಕೆ, ಈ ಸೊಸೈಟಿಗೆ ಅದರ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದು ಆದಮೇಲೆ ಫೆಬ್ರವರಿ ಒಳಗೆ, ಓಕೆ, ಜನವರಿ ಒಳಗೆ ಆಗೋದಿಲ್ಲ, ಬೇಡ, ಫೆಬ್ರವರಿ ಒಳಗೆ ಇವನ್ ಕೆ ಎಸ್ ಪ್ರಬಂಧಕ್ಕೆ ಅಂತ ಹೇಳ್ಬಿಟ್ಟು, ಓಕೆ, ಕೆ ಎಸ್ ಪ್ರಬಂಧ ನ್ಯಾಷನಲ್, ಇಂಟರ್ನ್ಯಾಷನಲ್, ಸ್ಟೇಟ್ ಇಂಪಾರ್ಟೆಂಟ್ ಇರುವಂಥ ಪ್ರಬಂಧಗಳು ಯಾವ ನ್ಯೂಸ್ ಒಳಗಿರ್ತವೆ ಆ ಕೆ ಎಸ್ ಪ್ರಬಂಧಕ್ಕಾಗಿ ಸಪ್ರೇಟ್ ಬ್ಯಾಚೇ ನಿಮಗೆ ಪ್ರಾರಂಭ ಮಾಡುತ್ತೆ. ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಕೂಡ ಇರುತ್ತೆ. ಸೊ ಬಟ್ ಫೆಬ್ರವರಿವರೆಗೂ ಆಗೋದಿಲ್ಲ. Before exam I will definitely make sure that ಈ ಒಂದು ವಿಷಯಗಳ ಮೇಲೆ ನಾನೇನು ಹೇಳ್ತಾ ಇದ್ದೀನಿ ಇವುಗಳ ಮೇಲೆ ಡೆಫಿನೆಟ್ಲಿ ನಿಮಗೆ ಡೀಟೇಲ್ಡ್ ಆದಂಥ ಎಲ್ಲ ಇನ್ಫಾರ್ಮೇಷನ್ನು ಕೂಡ ಸಿಗ್ತವೆ ಫ್ರೆಂಡ್ಸ್. ಸೊ that ನೀವು ಆರಾಮಾಗಿ ಎಕ್ಸಾಮ್ನ ಪ್ರಿಪೇರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಹೀಗೆ G S one, G S two, G S three, G S four ಈ ಒಂದು ಜಿ ಎಸ್ ಪೇಪರ್ ಏನಿದಾವೆ ಇವುಗಳನ್ನು ನಾನು ಟೆಸ್ಟ್ ಸೀರೀಸ್ಗಳನ್ನು ನಡೆಸ್ತೀನಿ friends. Okay, to test test ಸೀರೀಸ್ನ ಧಾರವಾಡದೊಳಗೆ test ಸೀರೀಸ್ನ conduct ಮಾಡಲಾಗುತ್ತೆ, ಅದು ಆಫ್ಲೈನಲ್ಲಿ. ಸೊ that ಇದರ ಉಪಯೋಗವನ್ನು ತಗೊಳ್ರಿ, ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. S A plus G S. Okay, even ನಾನು ನಿಮಗೆ ಐಡಿಯಾ ಕೊಡ್ತೀನಿ basic Kannada and basic English ಬಗ್ಗೆ ಕ್ವಶನ್ ಪೇಪರ್ ಹೆಂಗಿರುತ್ತೆ ಆ್ಯಂಡ್ ಅದನ್ನು ನೀವು ಹೆಂಗೆ ಟ್ಯಾಕಲ್ ಮಾಡ್ಬೋದು, ಅದ್ರ ಮೇಲೂ ಕೂಡ ನಿಮಗೆ ಸ್ವಲ್ಪ ನಿಮಗೆ ಅದ್ರ ಬಗ್ಗೆನೂ ಕೂಡ ಹೆಲ್ಪ್ ಮಾಡ್ತದೆ. And this is the plan friends. ಮೂವತ್ತು ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡಬೇಕು ಅಂತ ಇದೆ. ಒಂದು ಸರ್ತಿ ಸಿಲೆಬಸ್ ಕಾಪಿನ ನೋಡ್ರಿ ನೀವು. ಸಿಲೆಬಸ್ ಕಾಪಿ ನಿಮ್ಮ ಹತ್ರ ಇರಲಿಲ್ಲ ಅಂದರೆ ನಾನು ಗ್ರೂಪ್ ಒಳಗೆ ಹಾಕಿರ್ತೀನಿ, ಆ ಸಿಲೆಬಸ್ ಕಾಪಿನ ನೋಡ್ರಿ. ಒಂದು ದಿನ, ಎರಡು ದಿನ, ಮೂರು ದಿನ ಕಳೀರಿ, ಜಸ್ಟ್ ಸಿ the syllabus. ಏನೇನು ಸಿಲೆಬಸ್ ಇದೆ ಅಂತ ನೀವು ಹೆಂಗೆ ಮಗ್ನರಾಗಿ ಅದನ್ನು ನೆನಪಿಟ್ಕೋಬೇಕು ಅಂದರೆ ಸಿಲೆಬಸ್ ಒಳಗಿಂದ ಏನೇ ಕೇಳಿದ್ರು ಹಾಂ ಆ ಟಾಪಿಕ್ ಸಿಲೆಬಸ್ಗೆ ಇದೆಯೋ ಇಲ್ಲೋ ಅಂತ ನಿಮಗೆ ಮೊದಲು ಗೊತ್ತಾಗಬೇಕು. ಓಕೆ, ಸಿಲೆಬಸ್ ಜೊತೆ ಫೆಮಿಲಿಯರ್ ಆದರೆ I am telling you ten to twenty percent of your work is over. Because ನೀವು ನ್ಯೂಸ್ ಪೇಪರ್ ಓದಬೇಕಾದ್ರೂ ಕೂಡ ಸಿಲೆಬಸ್ನೇ ನೋಡ್ತಿರ್ತೀರಾ. ಅಚ್ಚ, ಇದು ಸಿಲೆಬಸ್ಗಿದೆ, ಇದನ್ನು ಹಿಂಗೆ ಬರಿಬೋದು, ಹಿಂಗೆ ಮಾಡ್ಬೋದು ಅನ್ನೋದು ನಿಮ್ಮ ತಲೆಯಾಗ ಬರೋಕ್ಕೆ ಶುರು ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೀನಿ, ಈಗ ಗುಪ್ತರ ಯುಗವನ್ನು ಏನಂತ ಕರಿತಿದ್ರು ಅಂತ ಹೇಳ್ಬಿಟ್ಟು ಪ್ರಿಲಿಮ್ಸ್ ಒಳಗೆ ನಿಮಗೆ ಕ್ವಶನ್ ಕೇಳಿರ್ಬೋದು. ಅದೇ ಮೇನ್ಸ್ ಒಳಗೆ ಹೆಂಗೆ ಕೇಳ್ತಾರೆ, ಗುಪ್ತರ ಯುಗವನ್ನು ಸುವರ್ಣ ಯುಗ ಅಂತ ಕರೀತಾರೆ ಯಾಕೆ ಅಂತ ಕೇಳ್ತಾರೆ. Okay, this is the difference friends. And Sindhu ಬಯಲಿನ ನಾಗರಿಕತೆಯ ವಿಶೇಷತೆಗಳನ್ನು ಕುರಿತು ಬರೆಯಿರಿ, ಇದನ್ನ ಕೇಳಿದ್ದಾರೆ ನಿಮಗೆ. ಓಕೆ, ಈ ಥರ ಈ ಪ್ರಿಲಿಮ್ಸ್ ಒಳಗೆ ಹೆಂಗೆ ಅಬ್ಜೆಕ್ಟಿವ್ ಕ್ವಶನ್ ಇರ್ತವೆ, ಮೇನ್ಸ್ ಒಳಗೆ ನಿಮಗೆ ಸಬ್ಜೆಕ್ಟಿವ್ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಓಕೆ, ಎಥಿಕ್ಸ್ ಆ ಆ ಪೇಪರ್ಸ್ಗಳನ್ನು ಕೆ ಎ ಎಸ್ ಒಳಗೆ ಏನು ಕೇಳಿದ್ದಾರೆ, ಯು ಪಿ ಎಸ್ ಸಿ ಒಳಗೆ ಏನು ಕೇಳಿದ್ದಾರೆ, ಅದನ್ನು ಪೂರ್ತಿ ನಾನು ಡೀಟೇಲ್ ಆಗಿ ಒಂದು ಸ್ಟ್ರಾಟಜಿ ಮಾಡಿದ್ದೀನಿ, ಒಂದು ಕ್ಲಾಸ್ನ ಮಾಡಿದ್ದೀನಿ, ನೀವು ಅದನ್ನು ನೋಡ್ಬೋದು. ಸೊ ನೀವು ಇದಕ್ಕೆ ಎಷ್ಟು ಜನ ಇಂಟ್ರೆಸ್ಟ್ ತೋರಿಸ್ತೀರಿ? G S paper one last time ನಡೆದಂಥ ಜಿ ಎಸ್ ಪೇಪರ್ ಒನ್ನಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನು ಜಿ ಎಸ್ ಪೇಪರ್ ಟೂ ಬಗ್ಗೆ, ಜಿ ಎಸ್ ಪೇಪರ್ ತ್ರೀ ಬಗ್ಗೆ, ಜಿ ಎಸ್ ಪೇಪರ್ ಫೋರ್ ಬಗ್ಗೆ ನಾಲ್ಕು ಪತ್ರಿಕೆಗಳನ್ನು ತಗೊಂಡು ನಿಮ್ಗೊಂದು ಜನರಲ್ ಐಡಿಯಾ ಕೊಡು ಅಂದರೆ ನಾನು ಸಂಡೇ ಡೆಫಿನೆಟ್ಲಿ ಒಂದು ಕಂಪ್ಲೀಟ್ ಆದಂಥ ಒಂದು ಐಡಿಯಾನ ಕೊಡ್ತೀನಿ ಫ್ರೆಂಡ್ಸ್. ಪ್ರಶ್ನೆಗಳನ್ನೇ ಡೈರೆಕ್ಟವಾಗಿ ನೇರವಾಗಿ ಕ್ವಶನ್ ಪೇಪರ್ಸ್ನೇ ಹಾಕಿ ನಿಮಗೆ ಅನಲೈಸ್ ಮಾಡು ಅಂದರೂ ಕೂಡ ಮಾಡ್ತೀನಿ. I am so interested in mains program guys, and ನಿಮಗೆ ಮೇನ್ಸ್ಗೆ ನಾನು ಎಲ್ಲ ರೀತಿಯಿಂದ ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀನಿ. ಇವನ್ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಮೇನ್ಸ್ ಕ್ವಶನ್ಸ್ಗಳನ್ನು ಕೂಡ ಹಾಕ್ತಿರ್ತೀನಿ ಆ್ಯಂಡ್ ಅದರ ಉಪಯೋಗವನ್ನು ತಗೊಳ್ರಿ. ಓಕೆ, ಒಟ್ಟಿನಲ್ಲಿ ನೀವು ಕೆ ಎ ಎಸ್ ಆಫೀಸರ್ ಆಗೋಕ್ಕೆ ರೆಡಿಯಾಗಿ ಆ್ಯಂಡ್ ಅದಕ್ಕೆ ಏನೇನು ಬೇಕೋ ಉಳ್ಕಿದ ಎಲ್ಲ ಮಟೀರಿಯಲ್ಗಳನ್ನು and whatever possible from my side test ಸೀರೀಸ್ಗಳನ್ನು, okay test ಸೀರೀಸ್ಗಳನ್ನು ಅಂತೂ ನಾನು ಕೊಡ್ತೀನಿ. ಈವನ್ ನಿಮಗೆ ಸ್ಟ್ರಾಟಜಿ ವಿಡಿಯೋ ಒಳಗೆ ಪುಸ್ತಕಗಳನ್ನ ಕೂಡ ರೆಫರ್ ಮಾಡೋದ್ರ ಬಗ್ಗೆ ಕೂಡ ನಾನು ಹೇಳ್ತೀನಿ ಫ್ರೆಂಡ್ಸ್. ಓನ್ಲಿ ಥಿಂಗ್ is ನೀವೇನು ಮಾಡಬೇಕು, ಒಂದು ಕಡೆ ಕೂತು ಕರೆಕ್ಟಾಗಿ ಓದಬೇಕು. ನೀವು ಹೌದು ಸರ್ ನಾವು ಬೆಂಗಳೂರಿಗೆ ಹೋಗೋ, ನಾನು ಪ್ರಿಪ್ರೇಷನ್ ಮಾಡೋಕೆ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ, ಎಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಎಲ್ಲೇ ಇರ್ತೀರಿ, ದೃಢವಾದಂಥ ಮನಸ್ಸಿರಬೇಕು, ನಿಮ್ಮ ವಿಜುವಲೈಸೇಷನ್ ಇರಬೇಕು, ನಿಮ್ಮ ವಿಜುವಲೈಸೇಷನ್ ಭಾಳ ಸ್ಟ್ರಾಂಗ್ ಇರಬೇಕು. ಆಮೇಲೆ ನೀವು ಏನು ಅನ್ಕೋತೀರೋ ಅದೇ ನಿಮ್ಮ ಜೀವನದೊಳಗೆ ಆಗ್ತೀರಾ ಫ್ರೆಂಡ್ಸ್. ನೀವು ನೆಗೆಟಿವ್ ಅಂದ್ಕೊಂಡು ನಾನೇನು ಪಾಸ್ ಆಗೋದಿಲ್ಲ ಅಂದರೆ ಎಂದೂ ಆಗೋದಿಲ್ಲ. Yes, I can also do, ನನ್ನ ಕಡೆಯಿಂದನೂ ಆಗುತ್ತೆ. ಬೇರೆಯವ್ರಿಗೆ ಎಷ್ಟು ಎಬಿಲಿಟಿ ಇದೆ ಅಷ್ಟೇ ಎಬಿಲಿಟಿ ದೇವ್ರು ನನಗೂ ಕೊಟ್ಟಿದ್ದಾನೆ, ಬಟ್ ನಾನು ಉಪಯೋಗ ಮಾಡ್ಕೊಳ್ತಾ ಇಲ್ಲ. ಈಗ ಅದನ್ನು ಉಪಯೋಗ ಮಾಡ್ಕೋಬೇಕು ಅಂತ ಅಂದರೆ definitely it is possible. Okay, ಕರ್ನಾಟಕದೊಳಗೆ ಅತಿ ಹೆಚ್ಚು ಜಾಬ್ ಇರುವಂಥ ಒಂದು ಎಕ್ಸಾಮ್ಗೆ ನೀವು ಬರ್ದಿದ್ದೀರಾ and if you are getting very good marks ಅಂದರೆ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡ್ರಿ. ಆ್ಯಂಡ್ ಇನ್ನೊಬ್ರದ್ದು ಏನೋ ಕೇಳಕ್ಕೆ ಹೋಗಬೇಡ್ರಿ, ಅವರು ಏನು ಬೇಕಾದ್ ಮಾಡ್ಕೋತ ಹೋಗಲಿ. ಆ್ಯಂಡ್ ಇದೇ ವಿಡಿಯೋ ಒಳಗೆ ಕೆಲವೊಂದು ಜನ ಕಮೆಂಟ್ ಕೂಡ ಮಾಡ್ಬೋದು ಕೆಟ್ಟ ಕೆಟ್ಟದಾಗಿ, I don't care. Okay, ನೋಡಿ, ಸಾವಿರಾರು ವಿದ್ಯಾರ್ಥಿಗಳು ಎಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಅಲ್ಲಿ ಹೋಗಿದ್ದಾರೆ, ಎರಡೆರಡು ಬಾರಿ ಎಕ್ಸಾಮ್ ಬರೆದಿದ್ದಾರೆ. ಸೊ ಆದ್ದರಿಂದ ನೀವು ಏನಂತೀರೋ ನನಗೆ ಅದು ಮ್ಯಾಟ್ರ್ ಆಗೋದಿಲ್ಲ ಫ್ರೆಂಡ್ಸ್. ಆ್ಯಂಡ್ ಯಾರು ಜೆನ್ಯೂನ್ ಆಗಿ ಓದ್ತೀನಿ ಬರಿತೀನಿ ಅಂತಾರೆ ಅಂಥವ್ರಿಗೆ ಗೈಡ್ ಮಾಡಲಿಕ್ಕೆ ಅಂತಲೇ ನಾನಿರೋದು. ಸೊ ಅವ್ರ ಮೇಲೆ ಡೆಫಿನೆಟ್ಲಿ ನಾನು ಫೋಕಸ್ ಮಾಡ್ತೀನಿ. ಆ್ಯಂಡ್ ಟೆಸ್ಟ್ ಸೀರೀಸ್ಗಳನ್ನು ಬರೀಲಿಕ್ಕೆ ನೀವು ರೆಡಿ ಆಗ್ರಿ. ಆ್ಯಂಡ್ ಆದಷ್ಟು ಬೇಗ ಅದು ಏನು ಡೇಟ್ ಹೇಳಿದ್ದಾರೆ ಅದ್ರ ಒಳಗಾಗಿ ನೀವು ರೆಡಿ ಇರಬೇಕು ಫ್ರೆಂಡ್ಸ್. ಉಳ್ಕಿದ್ದೆಲ್ಲ ನಮ್ಮ ಕೈಯೊಳಗಿಲ್ಲ, ಬಟ್ ಒಟ್ಟ ಟೈಮ್ ವೇಸ್ಟ್ ಮಾಡಬೇಡ್ರಿ. ಕೋರ್ಟ್ ಒಳಗೆ ಕೇಸ್ ಐತಿ, ಇದು ಎಕ್ಸಾಮ್ ನಡೆಯೋ ಡೌಟು, ಅದು ಇದು ಅಂತ ಎಲ್ಲ ಹೇಳ್ತಿದ್ರು ಪ್ರಿಲಿಮ್ಸ್ಗಿಂತ ಮುಂಚೆನೆ. ಕೆ ಪಿ ಎಸ್ ಸಿ ಅವರು ಹೇಳ್ದಂಗೆ ಎಕ್ಸಾಮ್ನ ನಡೆಸಿದ್ದಾರೆ. ಹಾಗೆ ಈಗ ಮೇನ್ಸ್ ಎಕ್ಸಾಮ್ದು ಡೇಟ್ ಕೂಡ ಕೊಟ್ಟಿದ್ದಾರೆ. Get ready for that guys. ಯಾವುದೇ ಕಾರಣಕ್ಕೂ ಟೈಮ್ನ ವೇಸ್ಟ್ ಮಾಡಬೇಡ್ರಿ. ಮೂವತ್ತು ಟೆಸ್ಟ್ಗಳನ್ನು ನಾನು ನಿಮಗೆ ಕಂಡಕ್ಟ್ ಮಾಡ್ತೀನಿ. ಅದಕ್ಕಾಗಿ ನಿಮಗೆ ಬೆಸ್ಟ್ ಪಾಸಿಬಲ್ ಪ್ರಶ್ನೆಗಳನ್ನು ಕೊಡುತ್ತೆ, ಅದನ್ನು ಸ್ಟ್ರಾಟಜಿನ ಡಿಸ್ಕಸ್ ಮಾಡುತ್ತೆ, ಯಾವ ಥರ ನೀವು ಇನ್ನೂ ಇಂಪ್ರೂವ್ ಮಾಡ್ಬೋದು, ಬರಿಬೋದು ಅಂತ ಕೂಡ ಹೇಳ್ಕೊಡ್ತೀವಿ. ಸೊ ಅದಕ್ಕೆ ನಾನಂತೂ ಫುಲ್ಲಿ ಮೋಟಿವೇಟೆಡ್ ಆಗಿ ರೆಡಿ ಆಗಿದ್ದೀನಿ. ನೀವು ಕೂಡ ನಿಮ್ಮ ಮೋಟಿವೇಶನ್ ವೆರಿ ವೆರಿ ಇಂಪಾರ್ಟೆಂಟ್. ಹೋದಂಗೆ ಹೋದಂಗೆ ವಾರದೊಳಗೆ ಎರಡು ಟೆಸ್ಟ್ನು ಕೂಡ ನಾನು ಕಂಡಕ್ಟ್ ಮಾಡ್ತೀನಿ, so that just to practice. Okay, ನೀವು ಅತಿ ಹೆಚ್ಚು ಜನ ಈ ಕೆ ಎ ಎಸ್ ಎಕ್ಸಾಮ್ನ ಯಾರ್ಯಾರು ಧಾರವಾಡದೊಳಗಿದ್ದು ಬರಿತೀರೋ ನೀವು ಪಾಸ್ ಆಗಲೇಬೇಕು friends. You just see the question quality. ಅದು ಆದಮೇಲೆ ಇಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಿದಂಥದ್ದು ನಿಮ್ಗೆ ಎಕ್ಸಾಮಿನೇಷನ್ ಹಾಲ್ ಒಳಗೆ ಹೆಂಗೆ ಹೆಲ್ಪ್ ಆಗುತ್ತೆ ಅಂತ ನೋಡುವಂತ್ರಿ. ಆ್ಯಂಡ್ ನಮ್ಮ ಕಡೆ ಬರೆಯುವಂಥ ವಿದ್ಯಾರ್ಥಿಗಳು twenty third, twenty second, okay, fifth rank ಎಲ್ಲ ಬಂದಿದ್ದಾರೆ. ಆ್ಯಂಡ್ ಇವತ್ತು ಅಸಿಸ್ಟೆಂಟ್ ಕಮಿಷನರ್ ಆಗಿ and D Y S P ಆಗಿ, ಓಕೆ, ಆ್ಯಂಡ್ ತಹಸೀಲ್ದಾರ್ ಆಗಿ, ಅದೆಷ್ಟೋ ಜನ ತಹಸೀಲ್ದಾರ್ ಆಗಿ ಕೆಲ್ ಕೂಡ ಕೆಲಸ ಮಾಡ್ತಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಆ ಒಂದು ರೈಟಿಂಗ್ ಸ್ಕಿಲ್ನ ಮಾ ಇಂಪ್ರೂವ್ ಮಾಡಲಿಕ್ಕೆ ಡೆಫಿನೆಟ್ಲಿ ನಾನು ಹೆಲ್ಪ್ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಅಷ್ಟೇ ಅಲ್ಲ, ಈವನ್ ಅವ್ರ ಇಂಟರ್ವ್ಯೂ ಕೂಡ ನಿಮಗೆ ನಮ್ಮ ಒಂದು ಚಾನಲ್ ಒಳಗೆ ಸಿಗುತ್ತೆ. ಓಕೆ, ಇದರ ಸರಿಯಾದಂಥ ಉಪಯೋಗವನ್ನು ತಗೊಳ್ರಿ. ಆ್ಯಂಡ್ ಡೆಫಿನೆಟ್ಲಿ ನಿಮಗೆ ಬೇಕಾದಂಥ, ನಿಮ್ಮ ಹೆಲ್ಪ್ಗೆ ಬೇಕಾದಷ್ಟು ನಾಲೆಜು ಆ್ಯಂಡ್ ಅದ್ರ ಸ್ಟ್ರಾಟಜಿ, ಆಮೇಲೆ ಅದಕ್ಕೆ ಬೇಕಾದಂಥ ಅಪ್ಡೇಷನ್ಗಳು ಎಲ್ಲವೂ ಕೂಡ ನಾನು ಮಾಡ್ತೀನಿ. Don't worry about it. But ನೀವು ಬರೀಲಿಕ್ಕೆ ರೆಡಿ ಇರಬೇಕು. ನೆಕ್ಸ್ಟ್ ಎರಡು ಮೂರು ದಿನದೊಳಗೆ ನೀವು ಯಾರ್ಯಾರು ಬಂದು ಭೇಟಿ ಆಗ್ತೀರಿ, ಲಿಮಿಟೆಡ್ ಮೆಂಬರ್ಸಿಗೆ ಮಾತ್ರ ನಾನು ಅವಕಾಶ ಕೊಡ್ತೀನಿ ಫ್ರೆಂಡ್ಸ್, ಎಲ್ಲರಿಗೂ ಇರೋದಿಲ್ಲ ಇದು. ಆದಷ್ಟು ಬೇಗ ಬಂದು ಆ ಪ್ರೋಗ್ರಾಮ್ಗೆ ಜಾಯ್ನ್ ಆಗಿ ಒಂದು ಸ್ಟ್ರಾಟಜಿ ಹೇಳುತ್ತೆ, ಅದನ್ನು ಫಾಲೋ ಮಾಡಿರಿ, ಒಂದು ನಂಬಿಕೆ ಇಡ್ರಿ. ಯಾರೂ ಕೂಡ ಮೈ ಮರೆತು ಸುಮ್ಮನೆ ಕೂಡಬೇಡ್ರಿ. ಹೋದಂಥ ಸಮಯ ಯಾವತ್ತೂ ವಾಪಸ್ ಬರೋದಿಲ್ಲ. ಇರುವಂಥ ಸಮಯನ ಸರಿಯಾಗಿ ಉಪ ಉಪಯೋಗ ಮಾಡ್ಕೋಬೇಕು. ನೆಕ್ಸ್ಟ್ ತ್ರೀ ಮಂತ್ಸ್ ನೀವು ಅಬ್ಸ್ಕಾಂಡ್ ಆಗಿಬಿಡ್ಬೇಕು. Next three months no program, no friends, nobody, no nothing. Only exam, exam, exam. How to prepare, how to write, how many answers to write, and how to help yourself, how to build your stamina, how to improve your handwriting, and uh, how to do it, how to do it, how to do it. Uh, Drink K S, sleep K S, walk K S. So ಯಾವ ಯಾವಾಗಲೂ ಕೂಡ ನೀವು ಅದರ ಒಂದು ಗುಂಗಿನೊಳಗೆ ಇದ್ದರೆ, ನೀವು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಕೊಟ್ಟರೆ, ಹಂಡ್ರೆಡ್ ಯಾಕೆ ಟೂ ಹಂಡ್ರೆಡ್ ಪರ್ಸೆಂಟ್ ನೀವು ಅದಕ್ಕೆ ಕೊಟ್ಟರೆ, ಸೊ ನೀವು ಕೂಡ ಮಾಡ್ಬೋದು ಫ್ರೆಂಡ್ಸ್. ಹೈಯೆಸ್ಟ್ ಲೆವೆಲಲ್ಲಿ ನೀವು ಹೋಗಬೇಕು ಅಂದರೆ ಅಷ್ಟು ಕಷ್ಟ ಇರುತ್ತೆ, ಅಷ್ಟು ಕಷ್ಟ ನೀವು ಪಡಲೇಬೇಕು. ಬಟ್ ಕಷ್ಟ ಅನ್ಕೋಬೇಡ್ರಿ, ಅದನ್ನ ಎಂಜಾಯ್ ಮಾಡ್ಕೋತ ಮಾಡ್ರಿ.
ಆ್ಯಂಡ್ ನಾಳೆ ನೀವು ನಿಮಗೆ ಅಪಾರ್ಚುನಿಟಿ ಸಿಕ್ಕಾಗ ಕರ್ನಾಟಕ ಸರ್ಕಾರದೊಳಗೆ ಕೆಲಸ ಮಾಡೋಕ್ಕೆ ಏನೋ ಅವಕಾಶ ಸಿಕ್ಕಾಗಲೂ ಕೂಡ ನೀವು ಅವಾಗಲೂ ಕೂಡ ಎಂಜಾಯ್ ಮಾಡ್ಕೋತೆ ಕ್ಲಾ ಒಂದು ಜಾಬ್ನ ಮಾಡ್ತೀರಿ friends. That is what I want from your side. So ಯಾರ್ಯಾರೆಲ್ಲ interested ಇದ್ದವರು ಇದ್ದೀರಿ, ನೀವು ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. And this is my phone number, you can send me S M S also. ಧಾರವಾಡದೊಳಗಿದ್ದವರು okay ಬಂದು ಆದಷ್ಟು ಬೇಗ ಟೆಸ್ಟ್ ಸೀರೀಸ್ಗೆ ಜಾಯ್ನ್ ಆಗಿ friends. Seven eight nine two zero eight six one seven eight. Only limited ನಂಬರ್ಸ್ಗೆ ನಾನು ತೊಗೋತೀನಿ ಆ್ಯಂಡ್ ಅವರಿಗೆ ಗೈಡ್ ಮಾಡ್ತೀನಿ. ಪಾಸ್ ಆಗೋವರೆಗೂ ನಾನು ಬಿಡೋದಿಲ್ಲ, ಅವ್ರನ್ನ ಕುಂಡ್ರಿಸಿ ಬರೆಸ್ತೀನಿ ಫ್ರೆಂಡ್ಸ್. ಈ ನಂಬರ್ಗೂ ಕೂಡ ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು. And thank you so much for watching the video. ಈ ಥರ ನೀವು ಫಸ್ಟಿಗೆ ಕ್ವಶನ್ ಪೇಪರ್ ಆ್ಯಂಡ್ ಸಿಲೆಬಸ್ನ ಇಟ್ಕೊಂಡು ಒಂದು ಸ್ಟ್ರಾಟಜಿನ ಮಾಡಿಕೊಂಡು ಟಾಪರ್ಸ್ಗಳ ಇಂಟರ್ವ್ಯೂನ ನೋಡಿ, ಆದರೆ ನಿಮ್ಮದೇ ಆದಂಥ ಒಂದು ಸ್ವಂತ ಸ್ಟ್ರಾಟಜಿನ ನೀವು ಮಾಡಲೇಬೇಕು. ಅದಕ್ಕೆ ನಾನು ಕೂಡ ನಿಮಗೆ ಹೆಲ್ಪ್ ಮಾಡ್ತೀನಿ friends. Let's begin our journey. ಆದಷ್ಟು ಬೇಗ ಇದನ್ನು ನಾವು ಎಕ್ಸಿಕ್ಯೂಟ್ ಮಾಡಬೇಕು. ಸೊ ನಾನಂತೂ ಪ್ಲ್ಯಾನ್ ಮಾಡಿಕೊಂಡು ರೆಡಿಯಾಗಿದ್ದೀನಿ, ನೀವು ಕೂಡ ಎಕ್ಸಾಮ್ ಬರೀಲಿಕ್ಕೆ ರೆಡಿಯಾಗಿ friends. Okay, take care, bye.